ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಇದು ಒಂದು ಕೋಲು ಉತ್ತರಾಣಿ ಅಂತ ನೋಡಿ. ಇದು ಇವತ್ತು ರವಿ ಪುಷ್ಯ ದಿನದಲ್ಲಿ ತಂದಿರೋದು. ಸ್ತ್ರೀ ಪುರುಷ ವಶೀಕರಣಕ್ಕೆ ಇದು ಮನೆ ಎಲ್ಲ ಕಾರ್ಯಗಳಿಗೂ ಬರುತ್ತೆ, ವಶೀಕರಣಕ್ಕೂ ಬರುತ್ತೆ, ಆರೋಗ್ಯಕ್ಕೂ ಬರುತ್ತೆ, ಎಲ್ಲ ರೀತಿಯಲ್ಲಿ ಬರುತ್ತೆ ನೋಡಿ. ಇದು ಕೋಲುತ್ತರಾಣಿ, ಕೋಲುತ್ತರಾಣಿ ಇದು ನೋಡಿ. ಇದು ಬೇರುಗಳಿಂದ ನಾನಾ ವಿಧದಲ್ಲಿ ಇದನ್ನು ಪ್ರಯೋಗಗಳು ಮಾಡ್ತಾರೆ. ಇದನ್ನು ಪ್ರಯೋಗ ಆಗಿದ್ದರೆ ಇದನ್ನಲ್ಲಿ ಪ್ರಯೋಗ ತೆಗಿತಾರೆ, ಮಾಟ ಮಂತ್ರ ಹಾಕಿದರೆ ಮಾಟ ಮಂತ್ರ ತೆಗಿತಾರೆ. ಸ್ತ್ರೀ ಪುರುಷ ವಶೀಕರಣಕ್ಕೆ ಬರುತ್ತೆ ಇದನ್ನು. ಮತ್ತು ಇನ್ನೂ ಹಲವಾರು ತಂತ್ರಗಳಿಗೆ ಬರುತ್ತೆ ಇದು. ಇದನ್ನು ಮತ್ತು ವಶೀಕರಣ ಪುಡಿನೂ ಮಾಡ್ತಾರೆ. ಇದು ವಶೀಕರಣ ಪುಡಿನ ಮಾಡಿ ಇನ್ನೂ ಹಲವಾರು ಮೂಲಿಕೆಗಳನ್ನ ಸೇರಿಸಿ ಮತ್ತು ಇದರಿಂದ ಹಲವಾರು ತಂತ್ರಗಳು ಮಾಡ್ತಾರೆ. ಇದನ್ನು ನಿಮ್ಗೆ ಇವತ್ತು ರವಿ ಪುಷ್ಯದಲ್ಲಿ ತಂದಿರೋದ್ರಿಂದ ಪುರುಷ ಸ್ತ್ರೀ ಪುರುಷ ವಶೀಕರಣಕ್ಕೆ ಇದನ್ನು ನೀವು ಬಳಸೋದ್ರಿಂದ ನಿಮಗೆ ಅದ್ಭುತವಾದ ಫಲ ಆಗುತ್ತೆ. ಇದು ಕರಿ ಉತ್ತರಾಣಿ ಅಂತಾರೆ, ಮತ್ತು ಕೋಲು ಉತ್ತರಾಣಿ ಅಂತಾರೆ, ಇನ್ನೂ ಹಲವಾರು ಹೆಸರುಗಳಿದ್ದಾರೆ. ನನಗೆ ತಿಳಿದಿರೋದು ಎರಡು ಹೆಸರುಗಳು ಮಾತ್ರ ನಿಮ್ಗೆ ಹೇಳಿದ್ದೀನಿ ಪ್ರಿಯ ವೀಕ್ಷಕರೇ. ನೋಡಿ, ಇದೆಲ್ಲ ವಿಶೇಷವಾದಂಥ ಮೂಲಿಕೆ. ಇದು ಇನ್ನೂ ಹಲವಾರು ರೀತಿಯಲ್ಲಿ ಇದು ವಶೀಕರಣಕ್ಕೆ ಬರುತ್ತೆ. ಇದು ವಶೀಕರಣದ ಮೂಲಿಕೆನೇ ಇದು. ಇದು ವಶೀಕರಣದ ಮೂಲಿಕೆ ನೋಡಿ ಪ್ರಿಯ ವೀಕ್ಷಕರೇ. ಇದು ರವಿ ಪುಷ್ಯದಲ್ಲಿ ಕಿತ್ತಿರೋಂಥದ್ದು. ಅದನ್ನು ಇವತ್ತು ನಿಮಗೆ ತೋರಿಸ್ಬೇಕು ಅಂತ ನಾನು ನಿಮ್ಗೆ ಇವತ್ತು ಹೇಳ್ತಾ ಇದ್ದೀನಿ. ನಿಮಗೆ ಕೋಲು ಉತ್ತರಾಣಿ ತೋರಿಸ್ದೆ. ಈಗ ಅದು ಒಳ ಹೊರಗಡೆ ಇತ್ತು. ಈಗ ನಾನು ಒಳಗಡೆ ಬಂದು ನಿಮಗೆ ಅದರ ವಿಧಾನ ಹೇಳಿ ಹೇಳ್ತಿದ್ದೀನಿ. ಅದು ಸ್ತ್ರೀ ಪುರುಷ ವಶೀಕರಣಕ್ಕೆ ಕೋಲು ಉತ್ತರಾಣಿ ಬರುತ್ತೆ. ಅದು ವಶೀಕರಣ ಪೌಡ್ರು ಬರುತ್ತೆ. ಅಂದರೆ ಅದಕ್ಕೆ ಹಲವಾರು ಮೂಲಿಕೆಗಳನ್ನ ಹಾಕಬೇಕು. ಇದು ಅಷ್ಟೇ, ಒಂದರಿಂದನೂ ಆಗಲ್ಲ. ಇದ್ರ ಜೊತೆಯಲ್ಲಿ ಬಿಳಿ ಎಕ್ಕದ, ಆಮೇಲೆ ಇದರ ಬಿಳಿ ಎಕ್ಕದ ಬೇರು, ಸಹದೇವಿ ಬೇರು, ಮತ್ತು ಉತ್ತರಾಣಿ ಬೇರು, ಮತ್ತು ಇದು ಕೋಲು ಉತ್ತರಾಣಿ ಬೇರು, ಇವನ್ನೆಲ್ಲ ಹಾಕಿ ಮತ್ತು ಇದನ್ನು ಯಂತ್ರ ಬರೆದ್ಬಿಟ್ಟು ಯಂತ್ರನ ಸ್ತ್ರೀ ಪುರುಷ ವಶೀಕರಣಕ್ಕೆ ಮತ್ತು ಜನ ಆಕರ್ಷಣೆಗೆ, ಧನ ಆಕರ್ಷಣೆಗೆ ಇದು ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದರಿಂದ ಇವತ್ತು ರವಿ ಪುಷ್ಯದಲ್ಲಿ ತಗೊಂಡು ಬಂದರು. ಅದರಿಂದ ಆ ಮೂಲಿಕೆನ ನಿಮಗೊಂದು ವಿಡಿಯೋ ಮಾಡಿ ತೋರ್ಸೋಣ. ಕೆಲವರು ಕೇಳ್ತಿರ್ತೀರ, ಕ ಕಪ್ಪು ಉತ್ತರಾಣಿ ಅಂದರೆ ಯಾವುದು, ಕೋಲು ಉತ್ತರಾಣಿ ಅಂದರೆ ಯಾವುದು ಅಂತ ಕೇಳ್ತೀರ. ಅದರದ್ದೊಂದು ಪರಿಚಯ ಮಾಡೋಕ್ಕೋಸ್ಕರ ನಿಮಗೆ ತೋರಿಸಿದ್ದೀನಿ. ಇದರಲ್ಲಿ ಇನ್ನೂ ಹಲವಾರು ತಂತ್ರಗಳಿದ್ದಾವೆ ಪ್ರಿಯ ವೀಕ್ಷಕರೇ. ನಾನು ಇನ್ನೊಂದು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.